ತಗೊಂಡಿದ್ದೀವಿ. ಈ ನೂರ ಇಪ್ಪತ್ಮೂರು ತಾಲೂಕು ಹೇಗಿದೆ ಅಂತಂದ್ರೆ ಹದಿನಾಲ್ಕು ಜಿಲ್ಲೆ ಮತ್ತೆ ಮೂರು ಭಾಗ ನಮ್ಮ ಬೆಂಗಳೂರು ಎಂ ಪಿ ಕ್ಷೇತ್ರ ಏನ್ ಕರಿತೀವಿ, ಬೆಂಗಳೂರು ಸೌತ್, ಸೆಂಟ್ರಲ್, ನಾರ್ತ್ ಮತ್ತು ಬೆಂಗಳೂರು ರೂರಲ್. ಈ ನೂರ ಇಪ್ಪತ್ಮೂರು ತಾಲೂಕಲ್ಲಿ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಮ್ಮ ಪ್ರಕಾರ ಒಂದು ಒಟ್ಟು ಅಂದಾಜು ಏಳು ಲಕ್ಷ ಉದ್ಯಮಿಗಳಿದ್ದಾರೆ, ಒಕ್ಕಲಿಗ ಉದ್ಯಮಿಗಳು. ಅದರಲ್ಲಿ ಸಣ್ಣ ಉದ್ಯಮಿಗಳು, ಮೀಡಿಯಂ ಸ್ಕೇಲ್, ಲಾರ್ಜ್ ಸ್ಕೇಲ್ ಎಲ್ಲ ಸೇರಿ ಇದ್ದಾರೆ. ಒಬ್ರು ಚೇರ್ಪರ್ಸನ್ ಮಾಡಿದ್ದೀವಿ. ಆ ತಾಲೂಕಂಡರು ಇಪ್ಪತ್ನಾಲ್ಕು ಜನ ಬಿಸ್ನೆಸ್ ಲೀಡರ್ಗಳನ್ನ ಮಾಡಿದ್ದೀವಿ. ಒಟ್ಟು ಎರಡ್ ಸಾವಿರದ ಐನೂರ ತೊಂಬತ್ತಾರು ಬಿಸ್ನೆಸ್ ಲೀಡರ್ಗಳು. ನೆಕ್ಸ್ಟ್ ಮೂರು ವರ್ಷ ಈ ಏನು ಒಂದು ಸ್ಟಡಿ, ಒಂದು ಅಧ್ಯಯನ ಇದೆ, ಆ ಅಧ್ಯಯನ ಮಾಡ್ತಾ ಇದೀವಿ. ಈ ಅಧ್ಯಯನ ಬರೋಕ್ಕಿಂತ ಮುಂಚೆನೆ ನಮ್ಮ ಸಾಧನೆಗಳು ತುಂಬಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೆರಡರಿಂದ ಮಾರ್ಚ್ ಇಂದ ಸ್ಟಾರ್ಟ್ ಮಾಡಿದವರು ನಾವು. ಈಗ ಬೆಂಗಳೂರಿನಲ್ಲಿ ಆರು ಸರ್ಕಲ್ ಇದೆ, ಅದರಲ್ಲಿ ವಿಶೇಷವಾಗಿ ಒಂದು ವುಮನ್ ಸರ್ಕಲ್ ಇದೆ, ಮತ್ತೆ ಮೈಸೂರಿನಲ್ಲಿ ಎರಡು ಸರ್ಕಲ್ ಇದೆ. ಅದ ನಂತರ ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಹೀಗೆ ಹದಿನಾಲ್ಕು ಜಿಲ್ಲೆಯಲ್ಲಿ ನಾವು ಆಗ್ಲೇ ನಮ್ಮ ಸರ್ಕಲ್ನ ತೆರೆದಿದ್ದೀವಿ. ಈ ಸರ್ಕಲ್ ಏನ್ ಮಾಡುತ್ತೆ, ಅಲ್ಲಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಒಂದು ಐವತ್ತರಿಂದ ನೂರು ಜನ ಉದ್ಯಮಿಗಳು ಪ್ರತಿ ಬೈ ವೀಕ್ಲಿ ಹದಿನೈದು ದಿನಕ್ಕೆ ಒಂದ್ಸಲಿ ಸಿಗ್ತಾರೆ. ಅವರು ಚರ್ಚೆ ಮಾಡ್ತಾರೆ, ನಿನ್ ಬಿಸ್ನೆಸ್ ಏನು, ನಮ್ ಬಿಸ್ನೆಸ್ ಏನು ಅಂತ ಪರಿಚಯ ಮಾಡ್ಕೋತಾರೆ. ಅವ್ರ ಜಾಗಕ್ಕೆ ಹೋಗಿ ವಿಸಿಟ್ ಮಾಡ್ತಾರೆ, ಮುಖಾಮುಖಿಯಾಗಿ ವಿಸಿಟ್ ಮಾಡ್ತಾರೆ. ಮತ್ತೆ ಅದನ್ನ ಹೇಗ್ ಬೆಳೆಸೋದು. ಇವತ್ತು ಒಬ್ಬ ಸೇಲ್ಸ್ ಪರ್ಸನ್ ನಾನು ತಗೋಬೇಕಂದ್ರೆ ಇಪ್ಪತ್ತೈದು ಸಾವಿರದ ಐವತ್ತು ಸಾವಿರ ರೂಪಾಯಿ ಕೊಟ್ಟರು ಸಿಗಲ್ಲ. ಈ ಗ್ರೂಪ್ ಅಲ್ಲಿ ಏನ್ ಮಾಡ್ತಾರೆ, ಒಬ್ಬನಿಗೆ ನಲವತ್ತೊಂಬತ್ತು ಜನ ಸೇಲ್ಸ್ ಟೀಮ್ ರೀತಿನಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ಏನಾಗುತ್ತೆ, ಇವನಿಗೆ ಇನ್ಸ್ಟೆಡ್ ಆಫ್ ಎಲ್ಲೋ ಹೋಗಿ ಒಂದು ಕೋಲ್ಡ್ ಕಾಲ್ ತಗೊಂಡು ಆರ್ಡರ್ ಮಾಡೋದ್ರ ಬದಲು ಇಲ್ಲೇನಾಗುತ್ತೆ, ರೆಫರೆನ್ಸ್ ಬರುತ್ತೆ. ಆ ರೆಫರೆನ್ಸ್ ಅಲ್ಲಿ ಆರ್ಡರ್ ಕನ್ವರ್ಷನ್ ಬಹಳ ಚೆನ್ನಾಗಿರುತ್ತೆ. ಈ ರೀತಿ ಫಸ್ಟ್ ಸ್ಮಾಲ್ ಸ್ಕೇಲ್ ಅಲ್ಲಿ ಏನ್ ಮಾಡಿದ್ವಿ, ಸರ್ಕಲ್ ಮೆಂಬರ್ಸ್ ಕೂಡ ಮಾಡಿದ್ವಿ. ಈಗ ಹದಿನಾಲ್ಕು ಸರ್ಕಲ್ಸ್ ನ ನಾವು ಲಾಂಚ್ ಮಾಡಿದೀವಿ. ಹದಿನಾರು ಸರ್ಕಲ್ಸ್ ಆಪರೇಷನ್ ಇದೆ. ಆ ವಹಿವಾಟು ಏನಿದೆ, ಜನ ಕೇಳ್ತಾರೆ ಇವತ್ತು, ಸರ್ ನೀವು ಪ್ರೂಫ್ ತೋರಿಸಿ, ಏನೋ ಒಂದು ಹದಿನಾಲ್ಕು ಸರ್ಕಲ್ ಅಂತೀರಾ, ಮೆಂಬರ್ ಅಂತೀರಾ, ಅದೆಲ್ಲ ಹೇಗ್ ನೀವು ರೆಕಾರ್ಡ್ ಮಾಡ್ತೀರಾ? ನಮ್ಮ ಎಫ್ ಸಿ ನೆಕ್ಸ್ಟ್ ಆಪ್ ಒಳಗಡೆ ಬಿಸ್ನೆಸ್ ಕನೆಕ್ಟ್ ಅಂತ ಇದೆ. ಆ ಬಿಸ್ನೆಸ್ ಕನೆಕ್ಟ್ ಅಲ್ಲಿ ನಾವು ಡಿಜಿಟಲ್ ಆಗಿ ಎಷ್ಟು ತಾಲೂಕು, ನೂರ ಇಪ್ಪತ್ತು ತಾಲೂಕಲ್ಲಿ ಮೀಟಿಂಗ್ ನಡೆದ್ರು ನಾವು ಡಿಜಿಟಲ್ ನಾವು ನೋಡ್ಕೋಬಹುದು. ಪರ್ಸನಲ್ ಮೀಟಿಂಗ್ ಎಷ್ಟು ಮಾಡಿದ್ದಾರೆ, ಇನ್ನೊಬ್ಬರನ್ನ ಎಷ್ಟು ಜನ ಮೀಟ್ ಮಾಡಿದ್ದಾರೆ, ಎಷ್ಟು ಎನ್ಕ್ವೈರಿ ಕೊಟ್ಟಿದ್ದಾರೆ, ಎಷ್ಟು ಎನ್ಕ್ವೈರಿ ಬಂದಿದೆ, ಎಷ್ಟು ಬಿಸ್ನೆಸ್ ಕೊಟ್ಟಿದ್ದಾರೆ, ಎಷ್ಟು ಬಿಸ್ನೆಸ್ ಬಂದಿದೆ ಅಂತ ನಮ್ಮ ಆಪ್ ಒಳಗಡೆ ಒಂದು ಲೆಡ್ಜರ್ ರೀತಿಯಲ್ಲಿ ನಾವು ಸಂಪೂರ್ಣವಾಗಿ ನೋಡ್ಬೋದು. ನಮ್ಮ ಅಂದಾಜು ಈಗ ನಾವು ಹೆಚ್ಚು ಕಮ್ಮಿ ಒಂದು ಎರಡೂವರೆ ಸಾವಿರ ಕೋಟಿ ವಹಿವಾಟನ್ನ ಈ ತರ ಮ್ಯೂಚುವಲಿ ಮಾಡಿದ್ದೀವಿ. ಇದೇನಾಗಿದೆ, ಒಂದು ಲೆವೆಲ್ ಆಫ್ ಸೆಕ್ಟರ್ ಯಾರು ಆರ್ಗನೈಸ್ ಆಗಿದ್ದಾರೆ ಈ ಸರ್ಕಲ್ ಮೀಟಿಂಗ್ ಬರ್ತಾರೆ. ಬಟ್ ಕೆಲವರು ಇರ್ತಾರೆ, ಎಳ್ನೀರ್ ಮಾರೋರು ಇರ್ತಾರೆ, ಕಿರಾಣಿ ಶಾಪ್ ಇರ್ತದೆ, ಅವರಿಗೆ ಈ ಮೆಂಬರ್ಶಿಪ್ ಕೊಟ್ಟು ಈ ಸರ್ಕಲ್ಗೆ ಬರೋ ಅನುಕೂಲನೂ ಇರಲ್ಲ. ಅವ್ರಿಗೆ ಏನ್ ಮಾಡ್ತಾ ಇದೀವಿ, ಒಂದು ಸರ್ಕಲ್ ಮೆಂಬರ್ಗೆ ಐದು ಮೆಂಟರ್ಶಿಪ್ ಅಂತ ಹೇಳಿ ಈ ಸರಿ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡ್ತಾ ಇದ್ವಿ. ಅಂದ್ರೆ ಈ ಸರ್ಕಲ್ ಯಾರು ಬರ್ತಾರೆ, ಈ ಸರ್ಕಲ್ ಅವರು ಪ್ರತಿ ಒಂದು ಐದು ಜನನ ಅವರು ಮೆಂಟರ್ ಆಗಿ ಇಟ್ಕೋತಾರೆ. ಅವ್ರಿಗೆ ಯಾವ ಸಹಾಯ ಬೇಕು, ಏನ್ ಕಮ್ಯುನಿಕೇಟ್ ಬೇಕು ಅಂತ ಮಾಡ್ತಾರೆ. ಈ ರೀತಿ ನೂರ ಇಪ್ಪತ್ಮೂರು ತಾಲೂಕಲ್ಲೂ ಇಪ್ಪತ್ನಾಲ್ಕು ಜನ health sector, M S M E sector, coordinator, woman woman entrepreneur ರೀತಿ ಮಾಡಿದ್ವಿ. ಆ ನೂರ ಇಪ್ಪತ್ನಾಲ್ಕು ಜನ ಪ್ರತಿ ಜಿಲ್ಲೆ ಒಳಗಡೆ, ಆ ತಾಲೂಕು ಒಳಗಡೆ ಅವ್ರು ಎಷ್ಟು ಜನ ಇದಾರೆ ಮಾಹಿತಿ ಕೊಡ್ತಾರೆ. ಈಗ ಉದಾಹರಣೆಗೆ ರಿಯಾಲಿಟಿ ಸೆಕ್ಟರ್ ಹಾಸನಲ್ಲಿ ಎಷ್ಟು ಜನ ಇದ್ದಾರೆ, ಅರಸೀಕೆರೆಯಲ್ಲಿ ಎಷ್ಟು, ಚಿಕ್ಕಬಳ್ಳಾಪುರದಲ್ಲಿ ಎಷ್ಟು ಇದ್ದಾರೆ, ಕೋಲಾರದಲ್ಲಿ ಇದ್ದಾರೆ, ಇದರಲ್ಲಿ ನೂರ ಇಪ್ಪತ್ಮೂರು ತಾಲೂಕನ್ನು ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನಮ್ಮಲ್ಲಿ ಮಾಹಿತಿ ಕೊರತೆ ಇದೆ. ನಮ್ಮಲ್ಲಿ ಯಾವುದೇ ತರದ್ದು ಡೇಟಾಬೇಸ್ ಇಲ್ಲ. ಯಾವ ಉದ್ಯಮದವರಿದ್ದಾರೆ, ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಯಾವುದೇ ತರದ್ದು ಮಾಹಿತಿ ನಮ್ಮಲ್ಲಿ ಇಲ್ಲ. ಈ ಮಾಹಿತಿ ಸಂಗ್ರಹಣ ಅಧ್ಯಯನ ಏನಿದೆ, ಇದು ನಮ್ಮ ಮೂರು ವರ್ಷದಲ್ಲಿ ಮುಗಿಸ್ಬೇಕನ್ನೋದು ನಮ್ಮ ಇಂಟೆನ್ಷನ್. ಈಗ ನಮ್ಮ ಓಪನ್ ಓವರ್ ಆಲ್ ಸರ್ವೆ ಪ್ರಕಾರ ಏಳರಿಂದ ಎಂಟು ಲಕ್ಷ ಜನ ಉದ್ಯಮಿಗಳಿದ್ದಾರೆ. ಅದರಲ್ಲಿ ಒಂದು ಇಪ್ಪತ್ತಾರು ಸಾವಿರದಿಂದ ನಲವತ್ತು ಸಾವಿರ ಜನ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇದ್ದು ಒಳ್ಳೆ ಮಟ್ಟದಲ್ಲಿದ್ದಾರೆ. ಒಂದು ಮೂರರಿಂದ ನಾಲ್ಕು ಲಕ್ಷ ಜನ ಎ ಪಿ ಎಂ ಸಿ ಮತ್ತೆ ಟ್ರೇಡಿಂಗ್ ರೀತಿಯಲ್ಲಿದ್ದಾರೆ. ಈ ರೀತಿ ವಿಭಿನ್ನವಾಗಿ ಪ್ರತಿ ತಾಲೂಕಲ್ಲೂ ಪ್ರತಿ ಪ ಇದರಲ್ಲೂ ನಾವೊಂದು ಸರ್ವೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನ ನಾವು ಮೂರು ವರ್ಷ ಅನ್ನೋದು ನಮ್ಮ ಒಂದು ಅಂದಾಜು. ಬಟ್ ಈ ಎಕ್ಸ್ಪೋ ಏನ್ ಇಟ್ಕೊಂಡಿದ್ದೀವಿ, ಇದು ಚಾಲನೆ ಕೊಡೋ ರೀತಿಯಲ್ಲಿ ಜನವರಿ ಮೂರು ನಾಲ್ಕು ಐದರಲ್ಲಿ ಬಹಳ ವಿಶೇಷವಾಗಿ ಮಾಡಿದ್ವಿ. ಇದು ನಾವು ಮೂರನೇ ಎಡಿಷನ್.
Wish you could kiss someone who is far from you?
ಅಂದ್ರೆ Usual ಆಗಿ ಒಂದ್ edition expo ಮಾಡೋದು ಕಷ್ಟ, ಎರಡು ಎಡಿಷನ್ ಮಾಡೋದು ಕಷ್ಟ, ಮೂರನೇ ಎಡಿಷನ್ ಮಾಡ್ತಾ ಇದೀವಿ.
A I video
ಎರಡನೇ ಎಡಿಷನ್ ಬಹಳ ಯಶಸ್ವಿಯಾಗಿ ಹನ್ನೆರಡರಿಂದ ಹದಿನೈದು ಸಾವಿರ ಜನ ಬಂದಿದ್ರು. ಈ ಎಡಿಷನ್ ನಮ್ಮ ಪ್ರಕಾರ ಐವತ್ತು ಸಾವಿರದಿಂದ ಒಂದು ಲಕ್ಷ ಆ, ನಿರೀಕ್ಷೆ ಇದೆ. ಯಾಕೆಂದ್ರೆ ಈ ಬಾರಿ ಗ್ರಾಹಕರನ್ನ ನಾವು ತಗೋತಾ ಇದ್ವಿ. ಬರೀ ನಾವು ಉದ್ಯಮಿಗಳಲ್ಲ, ಉದ್ಯಮಿಗಳ ಜೊತೆ ಗ್ರಾಹಕರನ್ನು ನಾವು ಇನ್ವೈಟ್ ಮಾಡಿ ಗ್ರಾಹಕರಿಗೂ ಕೊಡ್ತಾ ಇದ್ವಿ.
Just upload photos of people you want to see kissing.
ಗ್ರಾಹಕರು ಹೆಂಗ್ ಭಾಗಿಯಾಗಿರ್ಬೇಕಂದ್ರೆ Entry ಆಗ್ತಾರೆ.
Let A I
entry ಆಗ್ತಿದ್ದಂಗೆ app ನ ಡೌನ್ಲೋಡ್ ಮಾಡಿದ್ರೆ ಫ್ರೀಯಾಗಿ ಎಂಟ್ರಿ ಆಗ್ಬೋದು. ಆಪ್ ನ ಡೌನ್ಲೋಡ್ ಮಾಡಿಲ್ಲ ಅಂದ್ರೆ ಕಂಪಲ್ಸರಿ ಆಪ್ ನ ಡೌನ್ಲೋಡ್ ಮಾಡ್ಕೋಬೇಕು.
Caption
ಆ ಆಪ್ ನ ಡೌನ್ಲೋಡ್ ಮಾಡ್ಕೊಂಡ ನಂತರ
with A I video now.
ಆ ಆಪ್ ನ ಡೌನ್ಲೋಡ್ ಮಾಡ್ಕೊಂಡಿದ ನಂತರ ಇವೆಂಟ್ ಆಪ್ಷನ್ ಇರುತ್ತೆ. ನಮ್ಮಲ್ಲಿ ಇವಾಗ ಆರು ತರದ ಇವೆಂಟ್ ಇದೆ. ಒಂದು ರೈತರ ಸಂತೆ ಇಲ್ಲ ಗೌಡ್ರ ಸಂತೆ ಹೇಳಿ ಅಂತ ಒಂದು ಲೆಫ್ಟ್ ಸೈಡ್ ಮಾಡಿದ್ವಿ. ಅಲ್ಲಿ ಗಾಣ ಮತ್ತೆ ನಿಜವಾದ ಸಂತೆ ಎಲ್ಲ ಇರುತ್ತೆ. ಅದ ನಂತರ ಒಳಗ್ ಬಂದ್ರೆ ಗಂಗರು, ಹೊಯ್ಸಳ, ಕೆಂಪೇಗೌಡರು, ಬಾಲಗಂಗಾಧರ ಸ್ವಾಮೀಜಿಯವರು ಮತ್ತೆ ಎಲ್ಲ ಒಂದು ಟೂರ್ ತರ, ಒಂದು ಮ್ಯೂಸಿಯಂ ತರ ಮಾಡಿರ್ತೀವಿ. ಅದ ನಂತರ ಒಳಗಡೆ ಹೋದ್ರೆ ಒಕ್ಕಲಿಗ ಕುಸಿನ್, ನಮ್ಮ ಆಹಾರ ಪದ್ಧತಿ ಏನಿದೆ ಆ ಆಹಾರ ಪದ್ಧತಿ ಒಂದು ಹಾಲ್ ಮಾಡಿದ್ದೀವಿ. ಅದ ನಂತರ ಒಂದು ಇನ್ನೂರು ಮಳಿಗೆಯ ಸ್ಟಾಲ್, ನಮ್ಮ ಪ್ರಾಡಕ್ಟ್ ನ ಎಕ್ಸಿಬಿಟ್ ಮಾಡೋದು, ಕೊಡೋದು, ಆ ರೀತಿ ಒಂದು ಇನ್ನೂರು ಸ್ಟಾಲ್ಸ್ ಕೂಡ ಹಾಕಿದ್ವಿ. ಒಂದು ಬಿಸ್ನೆಸ್ ಡಿಸ್ಕಷನ್ ಸ್ಟೇಜ್ ಅನ್ನು ಒಂದು ಮಾಡಿದೀವಿ. ಅದ ನಂತರ ಅದ್ರ ಪಕ್ಕ ನಾವು ಜಿಲ್ಲಾ ವಾರಿಗೆ ಕೊಟ್ಟಿದ್ವಿ. ಈಗ ನಾವೇನು ಹದಿನಾಲ್ಕು ಜಿಲ್ಲೆ ಹದಿನೆಂಟು ಜಿಲ್ಲೆ ಹೇಳ್ತಾ ಇದ್ದೀನಿ, ಅವರಿಗೆಲ್ಲ ಒಂದೂವರೆ ಗಂಟೆ ಸಮಯ ಕೊಟ್ಟಿದ್ವಿ. ಆ ಸಮಯದಲ್ಲಿ ಆ ಜಿಲ್ಲೆಯಲ್ಲಿ ಏನ್ ಬಿಸ್ನೆಸ್ ಮಾಡ್ಬೋದು, ಯಾವ ಬಿಸ್ನೆಸ್ ಇದೆ, ಯಾವ ರೀತಿ ಬಿಸ್ನೆಸ್ ನಡೀತಾ ಇದೆ, ಅಲ್ಲಿ ಯಾವ ಒಂದ್ ಪ್ರಾಡಕ್ಟ್ ಇದೆ, ಯಾವ್ದು ಅಡ್ವಾಂಟೇಜ್ ಇದೆ, ಆ ರೀತಿನಲ್ಲಿ ಚರ್ಚೆ ನಡೀತಾ ಹೋಗುತ್ತದೆ. ಈಗ ಹಾಸನಿಂದ ಬಂದಿರ್ತಾರೆ, ಕೊಡಗುಯಿಂದ ಬಂದಿರ್ತಾರೆ, ಮಂಡ್ಯದಿಂದ ಬಂದಿರ್ತಾರೆ, ತುಮಕೂರಿಂದ ಬಂದಿರ್ತಾರೆ, ಅಲ್ಲಿ ಚೇರ್ಪರ್ಸನ್ ಬಂದಿರ್ತಾರೆ, ಅಲ್ಲಿನ ಬಿಸ್ನೆಸ್ ಲೀಡರ್ಸ್ಗಳು ಬಂದಿರ್ತಾರೆ, ಆ ಚರ್ಚೆ ನಡೆಯುತ್ತೆ.
ಭಾಗವಹಿಸ್ತಾರೆ ಮೂರನೇ ದಿವಸ.
ಎರಡನೇ ದಿನ ನಿಶ್ಚಲಾನಂದ ಸ್ವಾಮೀಜಿಯವರು ಬರ್ತಾರೆ, ಮೂರನೇ ದಿನ ನಂಜಾವತಿ ಸ್ವಾಮೀಜಿಯವರು ನಮ್ಮ ಜೊತೆ ಇರ್ತಾರೆ. ಹಾಗಾಗಿ ಮತ್ತು ವಿಶೇಷ ಅಂದ್ರೆ ಸತ್ಸಂಗ ಇದೆ. ನಮ್ಮ ನಾಲ್ಕನೇ ತಾರೀಕು ಆ, ನಮ್ಮ ನಿರ್ಮಲ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲ ಸ್ವಾಮೀಜಿ ಇರೋರು ಸತ್ಸಂಗ ಸಹ ಮಾಡ್ತಾ ಇದ್ದಾರೆ.
ರವಿ ಸರ್ ಬನ್ನಿ ಯಾಕೆ?
ಶಿವ ಬನ್ನಿ.
ಡಿಜಿಟಲ್ ಮಾಧ್ಯಮ ಕೂಡ.